ಸಕಲ ಚರಾಚರ ಜೀವರಾಶಿಗಳನ್ನ ಸಾಕಿ ಸಲಹುತ್ತಿರುವ ಆ ಪರಮೇಶ್ವರನ ಒಂದು ಕ್ಷಣಯನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ನನ್ನ ವಲಯದ ಅತ್ಯಂತ ಉತ್ತಮ ಶಾಲೆಯಾಗಿ ನಿರ್ಮಾಣವಾಗುತ್ತಿರುವ ಹಣಿವಿ ಶಾಲೆಯ ಎಲ್ಲ ತಂಡಕ್ಕೂ ಸಮೇತ ಒಂದು ಸಲ ಜೋರಾದ ಚಪ್ಪಾಳೆಯ ಮೂಲಕ ಅಭಿನಂದನೆಗಳನ್ನ ಮೊಟ್ಟ ಮೊದಲು ಸಲ್ಲಿಸೋಣ. ಯಾಕಂದ್ರೆ ಇಲ್ಲಿರುವಂತಹ ಒಂದೊಂದು ಕಾರ್ಯಗಳ ಹಿಂದೆ ಅವರ ಪರಿಶ್ರಮ ಇದೆ. ಅದೇ ರೀತಿ ಇವತ್ತು ವೇದಿಕೆಯನ್ನು ಅಲಂಕರಿಸಿರುವಂತಹ ನಮ್ಮ ಜೋಶಿ ಸರ್ ಅವರಿಗೂ ಸಮೇತ ನಾನು ಶರಣಶರಣಾರ್ಥಿಯನ್ನ ಸಲ್ಲಿಸ್ತೀನಿ. ಹಾಗೆ ಆ ಜೀವನದಲ್ಲಿ ಎಲ್ಲದಕ್ಕಿಂತನೂ ಅತ್ಯಂತ ಸಂತಸದ ಕ್ಷಣ ಯಾವುದು ಅಂದ್ರೆ ನಮ್ಮ ಗುರುವಿನ ಹತ್ತಿರ ಕೂಡೋದಿದೆ ನೋಡ್ರಿ, ಅದರಷ್ಟು ಆ ಬಂಗಾರದ ಸುವರ್ಣ ಸಮಯ ಅಂತ ಯಾವ್ದ ಇರೋದಿಲ್ಲ ಅಂತ ಅನ್ಕೊಂಡಿನಿ.
ಲವರ್ ಹಾ ರೀ ಆಗ್ಲತ್ತು. ಹಾ.
ಹಾಗಾಗಿ ನನ್ನ ಗುರುವಿನ ಜೊತೆಗೆ ನಾನು ಕುಂತೀನಿ, ಅದು ಇವತ್ತಿನ ಬಹಳ ಹ್ಯಾಪಿ ಮೂಮೆಂಟ್ ನನ್ನ ಸಲುವಾಗಿ. ಸೊ ಹಾಗಾಗಿ ನಮ್ಮ ಭರಸೆಟ್ಟಿ ಸರ್ ಅವರಿಗೆ ನಾನು ಶರಣು ಶರಣಾರ್ಥಿಯನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ಅವರು ನನ್ಗೆ ಟಿ ಸಿ ಎಚ್ ನಿಂದ ಎರಡ್ ಸಾವಿರ ಒಂದರಿಂದ ಇಲ್ಲಿಯವರೆಗೂ, ಅಂದ್ರೆ ಶೂನ್ಯದಿಂದ ಶಿಖರದವರೆಗೂ ಯಾರಾದ್ರೂ ಸಾಕ್ಷಿಯಾಗಿದ್ದಾರೆ ಅಂದ್ರೆ ಅವರು ಒಬ್ಬರೇ ಇದ್ದಾರೆ. ಹಾಗಾಗಿ ಅವ್ರಿಗೆ ವಿಶೇಷ ನಾನು ಧನ್ಯವಾದವನ್ನ ಹೇಳೋಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಒಂದು ಶಾಲೆಯ ನೋಡ್ರಿ, ಜೀವನದಲ್ಲಿ ನಾವು ಮುಂದೆ ಬರ್ಬೇಕು ಅಂದ್ರೆ ಲಕ್ಷ್ಮಿ ಮತ್ತು ಸರಸ್ವತಿ ಇಬ್ರು ಬೇಕು. ಒಬ್ರಿದ್ರೆ ಏನ್ ಕೆಲ್ಸ ಆಗೋದಿಲ್ಲ. ನಿಮ್ಗೆ ಹೇಳ್ತೀನಿ, ಬಹಳ ಲಕ್ಷ್ಮಿ ಇದೆ, ತಲೆನೇ ಓಡಲ್ಲ. ಏನ್ ಮಾಡ್ತೀರಿ ಅವ್ರ ಲಕ್ಷ್ಮಿ ತಗೊಂಡು? ಬಹಳ ಸರಸ್ವತಿ ಇದೆ, ಯಾರು ಕೇರೆ ಮಾಡಲ್ಲ, ಅವ್ರ ಸರಸ್ವತಿ ತಗೊಂಡು ಏನ್ ಮಾಡ್ಲಿಕ್ ಬರ್ ಬರೋದಿಲ್ಲ. ಸೊ ಹಾಗಾಗಿ ನಾನ್ ಅನ್ಕೊಂಡಿನ್ ನಿರಂಜನ್ ಸರ್ ಸರಸ್ವತಿಯಾಗಿ ಕೆಲಸ ಮಾಡಿದ್ರೆ ನಮ್ ಲಕ್ಷ್ಮಿ ಮುಗುಳಿ ಮೇಡಮ್ ಲಕ್ಷ್ಮಿ ಬಹಳ ಭರ್ಜರಿಯಾಗಿ ಇಲ್ಲಿ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ನಾನು ನಾಲ್ಕು ವರ್ಷದ ಅವ್ರ ಜರ್ನಿಯನ್ನ ನಾನು ನೋಡಿನಿ, ಬಹಳ ಪರಿಶ್ರಮ ಇದೆ. ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳು, ಸಣ್ಣ ಸಣ್ಣ ಅವಕಾಶಗಳನ್ನು ಸಮೇತ ದೊಡ್ಡದಾಗಿ ಬಿಂಬಿಸಿ ಅದನ್ನ ಪ್ರೆಸೆಂಟ್ ಮಾಡೋದಿದೆ ನೋಡ್ರಿ, ಅದು ಅವರಲ್ಲಿರುವಂತಹ ಅದ್ಭುತ ಶಕ್ತಿ. ಹಾಗಾಗಿ ಅವರಿಗೂ ವಿಶೇಷ ಅಭಿನಂದನೆಗಳನ್ನ ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಆ, ನಾನು ಎಲ್ಲಾ ಪೇರೆಂಟ್ಸ್ ಬಂದಿದ್ದಾರೆ, ತಂದೆ ತಾಯಿಗಳು, ನನ್ನ ಭಾಷೆ ಅಥವಾ ನನ್ನ ಭಾವ ಮಕ್ಕಳಿಗೆ ಅರ್ಥ ಆಗ್ಲಿಕ್ಕಿಲ್ಲ ಅಂತ ಅನ್ಕೊಂಡಿನಿ, ಆದ್ರೆ ಎಲ್ಲಾ ತಂದೆ ತಾಯಿಗಳಿಗೂ ಸಮೇತ ಇದು ಅರ್ಥ ಆಗುತ್ತೆ. ನಾವು ಪೇರೆಂಟ್ಸ್ ಇದ್ದವ್ರು, ಈವನ್ ನಂದು ಹಿಡಿದು ಹೇಳ್ತೀನಿ, ನಾವ್ ಏನ್ ತಿಳ್ಕೊಂಡಿವಿ ಅಂದ್ರೆ ನಮ್ಮ ಮಕ್ಕಳಿಗೆ ರಿಸಲ್ಟ್ ಕೊಡುವುದು ಹಂಡ್ರೆಡ್ಗೆ ನೈಂಟಿ ನೈನ್ ತಗೋಬೇಕು, ನೈಂಟಿ ಏಟ್ ತಗೋಬೇಕು ಅಂದ್ರೆ ನನ್ನ ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ ಮುಂದೆ ಹೋಗೋದಕ್ಕೆ ಸಾಧ್ಯ ಇದೆ, ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇದೆ ಅಂತ. ಒಂದ್ ವೇಳೆ ಇದೇ ಥಿಂಕ್ ಅನ್ನ ಏನಾದ್ರೂ ಲತಾ ಮಂಗೇಶ್ಕರ್ ತಂದೆ ತಾಯಿ ಮಾಡ್ತೀರಂದ್ರೆ ಇಡೀ ಜಗತ್ತಿಗೆ ಒಳ್ಳೆ ಗಾಯಕಿ ನಮಗೆ ಸಿಗ್ತಾ ಇರ್ಲಿಲ್ಲ. ಸಚಿನ್ ತೆಂಡೂಲ್ಕರ್ ಅವ್ರ ತಂದೆ ಏನಾದ್ರೂ ನೀನ್ ಡಾಕ್ಟ್ರೇ ಆಗ್ಬೇಕು ಅಂತ ಏನಾದ್ರೂ ಪಟ್ಟು ಹಿಡಿದ್ರೆ ಇವತ್ತು ಸಚಿನ್ ತೆಂಡೂಲ್ಕರ್ ನಮಗ್ ಸಿಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ನಾವು ನಮ್ಮ ಕನಸುಗಳನ್ನ, ವಿಶೇಷವಾಗಿ ತಂದೆ ತಾಯಿಗಳು ನಮ್ಮ ಕನಸುಗಳನ್ನ ನಮ್ಮ ಮಕ್ಕಳ ಮೇಲೆ ಅದನ್ನ ಪ್ರೆಷರ್ ಮಾಡಿ ಅವರ ಗೆಲುವನ್ನ ಸಾಧಿಸ್ಬೇಕು. ಅಂದ್ರೆ ನನಗೆ ಡಾಕ್ಟರ್ ಆಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನನ್ ಮಗ್ನಿಗ್ ಮಾಡದೇ ಮಾಡೋದು, ಅದು ಏನಕ್ಕಾಗಲ್ಲ, ಅವ್ರು ಡಾಕ್ಟರ್ ಆಗೇ ತೋರಿಸ್ಬೇಕು, ಯಾಕಂದ್ರೆ ನಾನು ಆಗಿಲ್ಲಲ್ಲ, ಹಂಗಿರೋದಿಲ್ಲ. ಅವರಿಗೆ ಅವರದೇ ಆಗಿರುವಂತಹ ಒಂದು ವ್ಯಕ್ತಿತ್ವ ಇದೆ ನೋಡ್ರಿ, ಆ ವ್ಯಕ್ತಿತ್ವಕ್ಕೆ ತಾವು ದಯವಿಟ್ಟು ಪ್ರೋತ್ಸಾಹವನ್ನ ಕೊಡ್ರಿ. ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅನ್ನ ಮಾಡ್ತೀನಿ.
ಅದೇ ರೀತಿ ನಾನು ಮಾಸ್ಟರ್ ಮೈಂಡ್ ಕೋರ್ಸ್ ನಲ್ಲಿ ಬಂದ ಮೇಲೆ ನನ್ಗೆ ಗೊತ್ತಾಗಿದ್ದು ಏನು ಅಂದ್ರೆ, ಕ್ಲಾಸ್ ರೂಮ್ ನಲ್ಲಿ ಎಷ್ಟು ಮೈಂಡ್ ಓಡುತ್ತೆ ಅನ್ನೋದ್ರೆ ಅದ್ರದ್ದು ಹತ್ತು ಪಟ್ಟು ಏನಾದ್ರೂ ಮೈಂಡ್ ಓಡಿಸ್ಬೇಕಂದ್ರೆ ಅವ್ರಿಗೆ ಫೀಲ್ಡ್ ಇಳಿಸ್ಬೇಕು ಅಂತ, ಗ್ರೌಂಡಿಗೆ ತಗೊಂಡ್ ಬರ್ಬೇಕು. ಸೊ ಲೆಫ್ಟ್ ಬ್ರೈನ್ ಮತ್ತು ರೈಟ್ ಬ್ರೈನ್ ಎರಡೂ ಆಕ್ಟಿವ್ ಆಗಿ ವರ್ಕ್ ಮಾಡ್ಬೇಕು ನಮ್ಮ ಮಕ್ಕಳಿಗೂ. ಅಂದ್ರೆ ನಮ್ಮ ಮಕ್ಕಳಿಗೆ ಸ್ಪೋರ್ಟ್ಸ್ ನಲ್ಲಿ ಭಾಗವಹಿಸೋದಿದೆ ನೋಡ್ರಿ, ಅದನ್ನ ನಮ್ಮ ತಂದೆ ತಾಯಿಗಳು ಮತ್ತೆ ಎಲ್ಲಾ ಶಿಕ್ಷಕರು ಪ್ರೋತ್ಸಾಹವನ್ನ ಮಾಡ್ಬೇಕು. ಒಂದು ಮಾತು ಬರುತ್ತೆ ಏನು ಅಂದ್ರೆ, ಒಬ್ಬ ಗಾಯಕರ ಜೀವ ಅಂತ ಇದೆ ನೋಡ್ರಿ, ಅದು ಕಂಠದಲ್ಲಿ ಮಾತ್ರ ಇರುತ್ತೆ. ಸಿಂಗರ್ಸ್ ಇರ್ತಾರಲ್ಲ, ಅವ್ರ ಜೀವ ಎಲ್ಲಿರುತ್ತೆ ಅಂದ್ರೆ ಕಂಠದಲ್ಲಿ ಇರುತ್ತೆ. ನಮ್ ತರ ಟ್ರೈನರ್ಸ್ ಅಥವಾ ಸಿ ಆರ್ ಪಿ ಡಿ ನೋಡ್ರಿ, ನಮ್ಮ ಜೀವ ಎಲ್ಲಿದೆ ಅಂದ್ರೆ ಮೆದುಳಿನಲ್ಲಿದೆ. ಬರೀ ಮೆದುಳು ಓಡಿಸ್ತೀವಿ, ಕೆಲಸ ಮಾಡಿಸ್ತೀವಿ, ಬೇರೆ ಏನು ಮಾಡೋದಿಲ್ಲ. ಆದ್ರೂ ಒಬ್ಬ ನೃತ್ಯ ಪಟು ಮತ್ತೆ ಸ್ಪೋರ್ಟ್ಸ್ ನಲ್ಲಿ ಇರುವಂತವ್ರು ಯಾರಿದ್ದಾರೆ ನೋಡ್ರಿ, ಅವ್ರ ಜೀವ ಇಡೀ ಶರೀರದಲ್ಲಿ ಇರುತ್ತೆ. ಸೊ ಹಾಗಾಗಿ ಒಂದು ಸಲ ನಮ್ಮ ಎಲ್ಲಾ ಮಕ್ಕಳಿಗೂ ನೀವು ಶುಭಾಶಯಗಳನ್ನ ಕೋರುವಂತದ್ದಾಗ್ಲಿ. ಅದೇ ರೀತಿ ನಮ್ಮ ಮಕ್ಕಳಿಗೆ ನಾನ್ ಹೇಳ್ತೀನಿ ನೋಡ್ರಿ, ನಾವು ಇಲ್ಲಿರುವಂತ ಪೇರೆಂಟ್ಸ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಅದೇ ಸ್ಥಿತಿಯಿಂದ ನಾವು ಹೊರಗ್ ಬಂದವರು. ನಾವು S S L C pass ಆದಾಗ ಥರ್ಟಿ ಫೈವ್ ಟು ಫೋರ್ಟಿ ಬಂದ್ರೆ ಊರೆಲ್ಲ ಸ್ವೀಟ್ ಹಂಚಿವಿ. ನೆನಪದನ ಎಲ್ಲರಿಗೂ, ನನ್ ವಯಸ್ಸಿನವರಿಗೆ ಎಲ್ಲರಿಗೂ ನೆನಪಿದೆ ಅಂತ ಅನ್ಕೊಂಡು. ಥರ್ಟಿ ಫೈವ್ ಟು ಫೋರ್ಟಿ ಬಂದ್ರೆ ಊರೆಲ್ಲ ನಾವೇ ಗೌಡ್ರು. ಗೌಡ್ರು ಅಂದ್ರೆ ನಮ್ಮ ಗ್ರೇಟ್ ಯಾರು ಇರ್ಲಿಲ್ಲ, ಪೂರಾ ಊರೆಲ್ಲ ಪೇಡ ಹಂಚೋದು ಹಂಚೋದು, ಒಂದ್ ಪೇಡದಾಗ ನಾಲ್ಕು ತುಕಡಿ ಮಾಡಿ ಎಲ್ಲ ಮಾಡಿದವರಿದೆ. ಬಟ್ ನಾವು ಅದೇ ನಮ್ಮ ಮಕ್ಕಳಿಗೆ ನೈಂಟಿನೇ ಬರ್ಬೇಕು, ನೈಂಟಿ ಫೈವ್ನೇ ಬರ್ಬೇಕು, ಇದು ಏನ್ ಪ್ರೆಷರ್ ಮಾಡ್ತಾ ಇದ್ದೀವಿ ನೋಡ್ರಿ, ಇದು ಸರಿಯಾದ ಬೆಳವಣಿಗೆ ಅಲ್ಲ ನೋಡ್ರಿ. ನಾನೇನ್ ಹೇಳ್ತೀನಿ ಅಂದ್ರೆ, ಮಷೀನ್ ನಾವಿದ್ದೀವಿ ಅಂದ್ರೆ ತಂದೆ ತಾಯಿ ಮಷೀನು, ಮಷೀನ್ದೊಳಗ ಥರ್ಟಿ ಫೈವ್ ಟು ಫೋರ್ಟಿ ಇದ್ದಿದ್ ಮಷೀನ್ದಾಗ ಏಯ್ಟಿ ನೈಂಟಿ ಹೆಂಗ್ ಬರ್ತದೆ ಹೇಳ್ರಿ, ಟೈಮ್ ತಗೋತದಲ್ಲಿ. ಸೊ ಹಾಗಾಗಿ ಮಕ್ಕಳಿಗೆ ಪ್ರೆಷರ್ ಮಾಡೋದು ಮೊಟ್ಟ ಮೊದಲು ಬಿಟ್ಟು ಹಾಕ್ರಿ ಫಸ್ಟ್ ಹೇಳ್ತೀನಿ. ಎರಡನೇದು, ನಮ್ಮ ಮಕ್ಕಳದ ಒಂದು ಸಂಶೋಧನೆ ಹೇಳ್ತಾ ಇದ್ದೀನಿ, ಸತ್ಯವಾದ ಸಂಶೋಧನೆ. ಶೂನ್ಯದಿಂದ ಐದು ವರ್ಷದ ಮಕ್ಕಳೇನಿದ್ದಾರೆ ನೋಡ್ರಿ, ಭಾರತದ ಮಕ್ಕಳು ಇಡೀ ವಿಶ್ವದಲ್ಲಿ ನಂಬರ್ ಒನ್ ಇದ್ದಾರೆ. ನೀವು ಸಂಶೋಧನೆ ಬೇಕಾದ್ರೆ ತೆಗೆದು ನೋಡ್ರಿ. ಶೂನ್ಯದಿಂದ ಐದು ವರ್ಷದ ಎಲ್ಲಾ ಇಡೀ ವಿಶ್ವದ ಮಕ್ಕಳಿಗೆ ನಿಲ್ಲಿಸಿದ್ರೆ ಭಾರತದ ಮಕ್ಕಳು ನಂಬರ್ ಒನ್ ಇದ್ದಾರೆ. ಆದ್ರೆ ಅದೇ ಮಕ್ಕಳು ಐದರಿಂದ ಹನ್ನೆರಡು ವರ್ಷಕ್ಕೆ ತಗೊಂಡ್ ಬಂದ್ರೆ ಇಪ್ಪತ್ನಾಲ್ಕನೇ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಯಾಕ ಯಾಕೆ ಬರ್ತಾ ಇದ್ದಾರೆ ಅಂದ್ರೆ, ಐದು ವರ್ಷ ತನಕ ತಂದೆ ತಾಯಿ ಪ್ರೋತ್ಸಾಹ ಮಾಡ್ತೀವಿ ನಾವು. ಏನು ಅಂದ್ರೆ ಮಗು ಡಾನ್ಸ್ ಮಾಡ್ತದೆ, ಯಾರ್ ಮನೆಗ್ ಬರ್ತಾರ ಅವ್ರ ಅದ್ರ ನಮ್ ಮಗ ಬಾಳ ಡಾನ್ಸ್ ಚಂದ ಡಾನ್ಸ್ ಮಾಡ್ತಾನೆ, ಮಗ ಮಾಡಮ್ಮಣ ಮೊಬೈಲ್ ಚಾಲು ಮಾಡ್ತೀವಿ, ಆ ಮಗು ಡಾನ್ಸ್ ಮಾಡ್ತೀವಿ, ಓ ಹೊಗಳದೆ ಹೊಗಳದೆ ಕೇಳ್ಬೇಡ್ರಿ, ಅದ ಪೂರಾ ತಲೆ ಮೇಲೆ ಕೂಡ್ಸ್ಕೊಂಡು ಅದಕ್ಕೆ ಇನ್ನೊಂದಿಷ್ಟು ಪ್ರೋತ್ಸಾಹ ಇನ್ನೊಂದಿಷ್ಟು ಮಕ್ಕಳಿಗೆಲ್ಲ ಕೊಡ್ತೀವಿ. ಯಾವಾಗ ಮಗು ಒಂದನೇ ಕ್ಲಾಸಿಗೆ ಎಂಟ್ರಿ ಆಗ್ತದೆ ನೋಡ್ರಿ, ಅದ ಡಾನ್ಸ್ ಮಾಡಿ, ಏನ್ ಕುಣಿಲತ್ತಿ, ನಡಿ ಹೋಮ್ ವರ್ಕ್ ಮಾಡು, ಚಾಲು ತೆಗಿ, ಅದು ತೆಗಿ, ಇದು ತೆಗಿ. ಆ ಮಕ್ಕಳ ಒಳಗಿರುವಂತ ಪ್ರತಿಭೆಯನ್ನ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಹಿಸ್ಸಕ್ ಹಾಕ್ತಾ ಇದೀವಿ. ಯಾರು ಅಂದ್ರೆ ತಂದೆ ತಾಯಿಗಳು, ಸಮಾಜನೂ ಸಮೇತ ಇಲ್ಲಿದೆ. ನಾನು ಬರೀ ತಂದೆ ತಾಯಿ ಹೇಳೋದಿಲ್ಲ. ಹಾಗಾಗಿ ನಮ್ಮ ಮಕ್ಕಳು ಎಲ್ಲಿ ಬೆಳಿತಾರಂತ ಕಾನ್ಫಿಡೆನ್ಸ್ ಇದೆ ನೋಡ್ರಿ, ಅಲ್ಲಿ ಬೆಳೆಸ್ರಿ. ನಾನ್ ಹೇಳ್ತೀನಿ, ನಾನ್ ರ್ಯಾಂಕ್ ಸ್ಟೂಡೆಂಟು, ನನ್ ಮಗನಿಗೆ ಇವತ್ತಿಗೂ ಹೋಮ್ವರ್ಕ್ ಮಾಡಂದ್ರೆ ನನ್ ಮಗನಿಗೆ ಜ್ವರ ಬರ್ತಾವ. ನಾನ್ ರಿಯಲ್ ಹೇಳ್ತೀನಿ, ಒಂಬತ್ತನೇ ಕ್ಲಾಸ್ ಇದ್ದಾನ, ಹೋಮ್ವರ್ಕ್ ಮಾಡ್ ಮಗ ಅಂದ್ರೆ ಅವತ್ತ ನೆಗಡಿ ಬರ್ತದ, ಉರಿ ಬರ್ತದ, ತಲೆ ನೋಯಿಸ್ತದ. ಸ್ಪೆಷಲಿ ಯಾಕಂದ್ರೆ ನಮ್ಗೆ ಕಾಣಿಸಲ್ಲ, ತಲೆ ನೋಯೋದೇನ್ ನಮ್ಗೆ ಗೊತ್ತಾಯ್ತದ, ಮಮ್ಮಿ ಬಾ ಬಾ ತಲೆ ನೋಯಿಸ್ತದ. ನನಗ್ ತಲೆ ಏನಾಯ್ತು ಅಂದ್ರೆ ಇವ್ನಿಗೆ ಏನ್ ಮಾಡಿ ಮುಂದ್ ತರ್ಬೇಕು.
ಕಾರಣ ಏನಾಯ್ತು ಅಂದ್ರೆ ಜೀನ್ಸ್ ಜೀನ್ಸ್ ಥರ್ಟಿ ಫೈವ್ ಮತ್ತು ಏಯ್ಟಿ ಪರ್ಸೆಂಟ್ ಹಿಂಗಿತ್ತು ನಮ್ದು. ನಾವೊಂದೇ ಈಗ ಅದಕ್ಕೆ ಇದು ಮಾಡ್ಲಿಕ್ಕೆ ಆಗೋದಿಲ್ಲ, ಏನು ಜೀನ್ಸ್ ಅಂದ್ರೆ ಚೇಂಜ್ ಮಾಡ್ಲಿಕ್ಕೆ ಆಗಲ್ಲ. ಈಗ ಅವ್ನಿಗೆ ಏನ್ ಮಾಡ್ಬೇಕು ಅಂದ್ರೆ, ನಾವು ನಮ್ಮ ಮನೆ ಹತ್ರ ಒಂದು ಕರಾಟೆ ಸ್ಪರ್ಧೆ ನಡೆಯುವಂಥದ್ದು ಒಂದಿತ್ತು, ಸರ್ ಸೂರ್ಯಕಾಂತ್ ಸರ್ ಅಂತ ಹೇಳಿ. ಇವನು ಸುಮ್ಮನೆ ಒಯ್ದು ಬಿಟ್ಟು ಬಂದ್ರು ನಮ್ಮ ಮನೆಯವ್ರು, ನೋಡಕ್ ನೋಡಮ್ ಏನ್ ಮಾಡ್ತಾನಂತ ಹೇಳಿ. ಸೊ ಅವ್ರು ಮೊದ್ಲು ತಗೊಳಕ್ ರೆಡಿ ಇರ್ಲಿಲ್ಲ, ಯಾಕಂದ್ರೆ ಬಹಳ ಸಣ್ಣವನು ಇದನ್ನು ಏಳು ವರ್ಷ ಮಾತ್ರ ಇತ್ತು. ಅವಾಗ ತಗೊಂಡಿಲ್ಲ. ನಾವು ಲೆಟರ್ ಬರ್ಕೊಟ್ಟೆ, ಹೊಡೆದ್ರೆ ಹೊಡೆದಿವಿ, ಹೊಡಿಲಿ, ಬಡದ್ರ ಬಡಿಲಿ, ಏನ್ ಬೇಕಾಗಿದ್ ಮಾಡ್ಲಿ, ಮೊದ್ಲು ಅಡ್ಮಿಷನ್ ಮಾಡ್ರಿ ಅಂತ ಮಾಡಿ ಬಂದೆವು. ಸೊ ಫಸ್ಟ್ ಟೈಮ್ ನನ್ ಮಗ ಡಿಸ್ಟ್ರಿಕ್ಟ್ ನಲ್ಲಿ ಗೋಲ್ಡ್ ಮೆಡಲ್ ಅನ್ನ ತಗೊಂಡ ನಾವ ಏಳೇ ವರ್ಷಕ್ಕೆ ಫಸ್ಟ್. ಅದಾದ್ಮೇಲೆ ಏನ್ ನ್ಯೂಸ್ ಆಯ್ತು, ನ್ಯೂಸ್ ಎಲ್ಲ ಮಾಡಿದೆವು ಸ್ವಲ್ಪ, ನಾವೆಲ್ಲ ಅದೇ ಫೀಲ್ಡ್. ನ್ಯೂಸ್ ಮಾಡಿದ್ಮೇಲೆ ಏನಾಯ್ತು ಬೀದರ್ನಾಗ ಅಂದ್ರ, ಮೇಡಮ್ ಎಲ್ಲ ಬಹಳ ಬೆಳೆದಾರ, ಮಗನಿಗೆ ಗೋಲ್ಡ್ ಮೆಡಲ್ ಕೊಡ್ಸ್ಯಾರ ಅಂತ. ಅದೇ ನಾನ್ ಬೆಳೆಯೋದಕ್ಕ ನನ್ ಮಗ ಗೋಲ್ಡ್ ಮೆಡಲ್ ತಂದ್ ನಾನು ಈ ಭರವಸೆ ಬಂದಿಲ್ಲ ಬೀದರ್ ಮಂದಿಗೆ. ಸೊ ದಿನೇ ನಾವ್ ಏನ್ ಮಾಡಿದ್ವಿ ಅಂದ್ರೆ ನ್ಯಾಷನಲ್ ಲೆವೆಲ್ಗೆ ನನ್ ಮಗನಿಗೆ ನಾವು ರೆಡಿ ಮಾಡಿ ಕಳಿಸ್ದೆವು. ಸೊ ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ ನೋಡ್ರಿ, ಯಾವ ಮಗನಿಗೆ ಹೋಮ್ವರ್ಕ್ ಮಾಡಂದ್ರೆ ಟೆನ್ಷನ್ ಆಯ್ತು ನೋಡ್ರಿ, ಆ ಮಗ ಇವತ್ತು ಗ್ರೌಂಡಿನೊಳಗೆ ನಿಲ್ತಾನ. ನ್ಯಾಷನಲ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ ನಲ್ಲಿ ಗೋಲ್ಡ್ ಮೆಡಲ್ ಅನ್ನ ತಗೊಂಡ್ ನನ್ ಮಗ ಬಂದನು. ಅವತ್ತ ಮತ್ತೆ ಪುನಃ ನಾವು ನ್ಯೂಸ್ ಮಾಡಿದ್ವಿ. ಸೊ ಹಾಗಾಗಿ ನಾನು ಏನಾದ್ರೂ ನನ್ ಮಗನಿಗೆ ನಾನು ಏಯ್ಟಿ ಪರ್ಸೆಂಟ್ ಇದ್ದಿನ ಮಗ ನೀ ನೈಂಟಿ ಆಗಂದ್ರೆ ನನ್ ಮಗ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ಅವನಿಗೆ ಅವನದೇ ಆಗಿರುವಂತ ವ್ಯಕ್ತಿತ್ವ ಇದೆ, ಅವನದೇ ಆಗಿರುವಂತ ಕನಸುಗಳಿವೆ, ಅವನೇ ಅವನದೇ ಆಗಿರುವಂತ ಜೀವನ ಅವನಿಗಿದೆ. ನಾವ್ ಮಾಡ್ಬೇಕಾಗಿರುವಂತದ್ದು ಏನು ಅಂದ್ರ ಸಪೋರ್ಟ್ ಮಾಡ್ಬೇಕಷ್ಟೇ. ನೀವು ಯಾವುದು ಹಿಂಗ್ ತಿಳ್ಕೊಬೇಡ್ರಿ, ನಮ್ಮ ಮಕ್ಕಳು ನಮ್ಮ ಸಂಪತ್ತಿಲ್ಲ, ನಮ್ಮ ಮಕ್ಕಳು ನಮಗೆ ನಮ್ಮನ್ನ ಆಯ್ಕೆ ಮಾಡ್ಕೊಂಡ್ರೆ ಅದೃಷ್ಟವಂತರಿದ್ದೀವಿ ನಾವೆಲ್ಲ, ನೆನ್ಪಿಟ್ಕೋರಿ. ಆಯ್ಕೆ ಮಾಡ್ಕೊಂಡ ಇದೇ ಪೇರೆಂಟ್ಸ್ ಬೇಕಂತ ಪರಮಾತ್ಮನಲ್ಲಿ. ಸೊ ಅದಕ್ಕಾಗಿ thank you ಹೇಳೋಣ. ಆಯ್ಕೆ ಮಾಡ್ಕೊಂಡ್ಮೇಲೆ ನಮ್ ಕರ್ತವ್ಯ ಏನು ಅಂದ್ರೆ ಪ್ರೋತ್ಸಾಹ ಮಾಡೋದು, ಅವ್ರಿಗೆ ಬೇಕಾಗಿರುವಂತ ಸವಲತ್ತುಗಳನ್ನ ಕೊಡೋದು. ಇವತ್ತ ನೀವ್ ಏನಾದ್ರೂ ನೋಡಿರ್ಬೇಕಾದ್ರೆ, ನಾವು ಸಣ್ಣವರಿದ್ದಾಗ, ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಮಕ್ಕಳು ಎಲ್ಲ ಒಂದ್ ಕಡೆಯಲ್ಲಿ ತಪ್ತಾ ಇದ್ದಾರೆ, ಅದಕ್ಕೆ ಕಾರಣ ನಾವಿದ್ದೀವಿ. ನಮ್ಮ ಊರಾಗ ಎರಡೇ ಬಸ್ ಬರ್ತೀವಿ ಸರ್. ಎರಡೇ ಬಸ್ ಬಂದಾಗ ಪಂಚಮಿ ಹಬ್ಬ ಬಂದ್ರೆ ನಮ್ದು ಕರೀಲಾಕ್ ಹೋಗ್ತೀವಿ ನಮ್ ಸೋದರತಿ. ಮುಂಜಾನೆ ಹಿಡಿದು ಸಂಜೆ ತನಕ ಹೊಸ ಬಸ್ಗಳು ನೋಡ್ತೀವಿ, ನಮ್ಮ ಅತ್ತಿ ಬರ್ತಾಳ, ನಮ್ಮ ಅತ್ತಿ ಬರ್ತಾಳ, ನಮ್ಮ ಅತ್ತಿ ಬರ್ತಾಳ ಸೋದರತಿ. ಅಷ್ಟು ನಮ್ಗೆ ಖುಷಿ ನಮ್ಮ ಅತ್ತಿ ಬರೋದು. ಇವತ್ತು ನಮ್ಮ ಅತ್ತಿಗರು ಬಂದು ಮನೆ ಕೂಡ್ತಾ ನಮ್ಮ ಮಕ್ಳಿಗೆ ಕೂನನೇ ಇಲ್ಲ ಈಕಿ ನಮ್ಮ ಅತ್ತಿ ಹೇಳಂತ. ಯಾಕೆ ಹೇಳ್ರಿ, ಮೊಬೈಲ್ ಕೊಟ್ಟಿದ್ದೇವು, ಆ ಮೊಬೈಲ್ದಾಗ ಗೇಮ್ ಆಡ್ತಿರ್ತಾವ, ಗೇಮ್ ಆಡ್ತಿರ್ತಾವ, ನಮಗೂ ಖುಷಿ. ಏನು ಅಂದ್ರೆ ನಮ್ ಕೆಲಸ ಮಾಡಕ್ ಬಿಟ್ಟಾವಲ್ಲ, ಯಾಕೆ ಆಡಲ್ ಬಿಡ್ರಿ. ಇವತ್ ನಿಮ್ಗೆ ಹೇಳ್ತೀನಿ, ಮಕ್ಕಳ ಪರಿಸ್ಥಿತಿ ಏನು ಅಂದ್ರ ಅವ್ ಒಂದೊಂದ್ಸಲ ಕನ್ಫ್ಯೂಸ್ ಆಯ್ತಾವ, ಈಕಿನ ನಮ್ಮ ಮಮ್ಮಿ ಹೇಳೋಣ ಅಂತ, ಮೊಬೈಲ್ ಆಡಿ ಆಡಿ ಆಡಿ. ಸೊ ಹಾಗಾಗಿ ನಾವ್ ಯಾಕೆ ಹಿಂಗಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ನಾವು ಮಕ್ಕಳಿಗೆ ಸಮಯ ಕೊಡ್ತಾ ಇಲ್ಲ. ಅದಕ್ಕೆ ಅನಿವಾರ್ಯತೆನೂ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಇಬ್ರು ದುಡಿತಾ ಇದ್ದೀವಿ, ಗಂಡ ಹೆಂಡತಿ. ಅಲ್ಲಿ ಮಕ್ಕಳಿಗೆ ಸಮಯ ಕೊಡೋದು ಒಂದಿಷ್ಟು ವ್ಯತ್ಯಾಸ ಆಗ್ಬೋದು. ಆದ್ರೂ ಸಮೇತ ವಿಶೇಷ ಸಂದರ್ಭಗಳ ಬಂದಾಗ ಮಕ್ಕಳಿಗೆ ಅತ್ತಿ ಮನೆಗೆ ಮಾಮನ್ ಮನೆಗೆ ಕರ್ಕೊಂಡು ಹೋಗ್ರಿ, ಸಂಬಂಧಗಳ ಬೆಲೆಯನ್ನ ಕಲಿಸ್ಕೊಡ್ರಿ. ನಾವು ನಮ್ಮ ಅತ್ತಿ ಕೇರ್ ಮಾಡಿಲ್ಲ ಅಂದ್ರೆ ನಮ್ಮ ಮಕ್ಕಳು ನಾಳೆ ನಮಗ್ ಕೇರ್ ಮಾಡ್ತಾರಂತ ಏನ್ ಗ್ಯಾರಂಟಿ ಇಲ್ಲ. ಸೊ ಹಾಗಾಗಿ ವ್ಯಕ್ತಿತ್ವ ವಿಕಸನ ಆಗೋದಿದೆ ನೋಡ್ರಿ, ಅದು ಮೊದಲ ವಿಕಸನ ಇದೆ. ಅದೇ ರೀತಿ ಮಕ್ಕಳಿಗೆ ಆಟ ಪಾಠಗಳಲ್ಲಿ ಭಾಗವಹಿಸೋದಕ್ಕೆ ಅವಕಾಶವನ್ನ ಕೊಡ್ರಿ. ಆ, ಯಾವ ಮಗು, ನನ್ನ ಅನುಭವ ಹೇಳ್ತೀನಿ, ನಾನು ಸಣ್ಣವಳಿದ್ದಾಗ ಬರೀ ಸ್ಟೇಜ್ ಮೇಲೆ ಕೆಲಸ ಮಾಡ್ತಿದ್ದೆ, ಈಗಲೂ ಅದೇ ಮಾಡ್ತೀನಿ. ಗ್ರೌಂಡಿಗೆ ಹೋದ್ರೆ ನಂಗೆ ಓಡ್ಲಕ್ಕೆ ಬರ್ತಿಲ್ಲ, ಯಾಕಂದ್ರೆ ಬಹಳ ದಪ್ಪಿದ್ದ ನಾನು, ನಂಗೆ ದಮ್ ಬರ್ತಿತ್ತು, ಓಡ್ತಿಲ್ಲ. ಬರೇ ಕುಂತ ಕೆಲಸ ಮಾಡಕಿನ, ಕಮೆಂಟ್ರಿ ಮಾಡಕ್ಕಿ ಕುಂತ ಅವರೆಲ್ಲ ಕ್ರಿಕೆಟ್ ಆಡೋರ, ನಾ ವಾ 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 ಅಲ್ಲಿಗೆ ಹೋಗ್ತೀನಿ, ಇವತ್ತು ಒಂದಿನ ಹೋಗಿಲ್ಲ ನಾ, ಹಿಂಗೆ ನನ್ ಕೆಲ್ಸ. ಬಟ್ ಇವತ್ತು ನನ್ಗೆ ಅನಿಸ್ತದ ಎಲ್ಲೋ ಒಂದ್ ಕಡೆ ನಾನು ತಪ್ಪಿನಿ, ನಾನು ಸ್ಪೋರ್ಟ್ಸ್ ನಾಗ ಇರ್ಬೇಕಿತ್ತು, ಆಗಿಲ್ಲ, it's okay. But ನಮ್ಮ ಮಕ್ಕಳಿಗಾದ್ರೂ ಅಲ್ಲಿ ಪ್ರೋತ್ಸಾಹವನ್ನ ಕೊಡೋಣ. ಅದೇ ರೀತಿ ಹನಿ ಬೀಸ್ ಬಗ್ಗೆ ಸರ್ ಹೇಳಿದ್ರು, ರಿಯಲ್ ಆಗಿ ಜೇನಿದೆ ಇಲ್ಲಿ ಅಂದ್ರೆ ಆ ಎಲ್ಲವನ್ನ ಮಕ್ಕಳಿಗೆ ಹೆಲ್ತ್ ಸಲುವಾಗಿರ್ಬೋದು, ವೆಲ್ತ್ ಸಲುವಾಗಿರ್ಬೋದು, ಹ್ಯಾಪಿನೆಸ್ ಸಲುವಾಗಿ, ರಿಲೇಶನ್ಶಿಪ್ ಪ್ರತಿಯೊಂದು. ಮತ್ತೆ ನಮ್ದು ಲಕ್ಷ್ಮೀ ಮೇಡಮ್ ಅವ್ರದ್ದು ಅನುಭವ ನನಗೆ ಗೊತ್ತಿದೆ, ಬರೀ ಮಕ್ಕಳಿಗಷ್ಟೇ ಗಮನಿಸೋದಿಲ್ಲ, ಪೂರ್ತಿ ಅವ್ರ ಮನೆ ಹಿಸ್ಟ್ರಿ ಗೊತ್ತದ. ಅವ್ರ ಮಮ್ಮಿ ಏನ್ ಮಾಡ್ತಾರ, ಪಪ್ಪ ಏನ್ ಮಾಡ್ತಾರೆ, ಅವ್ರ ಫೈನಾನ್ಸಿಯಲ್ ಏನಿದೆ, ಅವ್ರ ಬ್ಯಾಕ್ ಬೋನ್ ಏನಿದೆ, ಎಲ್ಲ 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 ಗೊತ್ತದ ಅವ್ರಿಗೆ. ಅವ್ರ ಪೇರೆಂಟ್ಸ್ ಬಗ್ಗೆ ಗೊತ್ತದ, ಟೀಚರ್ಸ್ ಬಗ್ಗೆ ಗೊತ್ತದ. ನಾನು ಇವತ್ತು ನಾಲ್ಕು ವರ್ಷದಲ್ಲಿ ನಾನು ಬಹಳಷ್ಟು ಗಮನಿಸಿನಿ, ಒಂದು ವರ್ಡ್ ಸಮೇತ ನೆಗೆಟಿವ್ ಹೇಳಲ್ಲ ಅವರು. ಪ್ರತಿ ಸಲ ನಾನು ಏನಾದ್ರೂ ಕೆಲಸ ಅವ್ರದ್ದು ಹಿಂದಿದ್ದಾಗ, ಮೇಡಮ್ ಇಲ್ಲ ಇಲ್ಲ ಮೇಡಮ್ ಮಾಡಿ ಮಾಡಿ, ನಿಮಗೆ ತಿಳಿಸ್ಲಕ್ ಟೈಮ್ ಇಲ್ಲ ನಮಗೆ, ಅದಕ್ಕೆ ನಮ್ದೆಲ್ಲ ವರ್ಕ್ ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಇಂತಹ ಒಂದು ಸಕಾರಾತ್ಮಕ ವ್ಯಕ್ತಿತ್ವ ಏನಿದೆ ನೋಡ್ರಿ, ಅದು ಇನ್ನೂ ಒಂದಿಷ್ಟು ಬೆಳಿಲಿ. ಈ ಶಾಲೆ ಸರ್ ಹೇಳಿದ್ದಂಗ ನಮ್ ನಾಡಿಗಲ್ಲ ಇಡೀ ರಾಷ್ಟ್ರಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಮೇತ ಬೆಳೆಯುವ ಶಕ್ತಿ ಇದೆ ನೋಡ್ರಿ. ಈ ಎಲ್ಲಾ ತಂಡದವ್ರ ಹತ್ರ ಇದೆ. ಟೀಚರ್ಸ್ ಇದ್ದಾರೆ ನೋಡಿ, ಬಹಳ ಆಕ್ಟಿವ್ ಮೋಡ್ ಇರುವಂತ ಟೀಚರ್ಸ್ ಇದ್ದಾರೆ. ಅವರೆಲ್ಲರಿಗೂ ಮತ್ತೊಂದು ಸಲ ಅಭಿನಂದನೆಗಳು. ಮತ್ತೆ ಎಲ್ಲಾ ಪೇರೆಂಟ್ಸ್, ಇಲ್ಲೆಲ್ಲ ಬಾಕ್ಸ್ ಯಾವ್ಯಾವ ಖಾಲಿ ಉಳ್ದಾವ್ ನೋಡ್ರಿ, ಅವ್ ಅವರಿಗೆಲ್ಲ ನಿದ್ದೆಗಿಂದ ಹೇಳಕ್ ಆಗಿಲ್ಲ ಅಂತ ಅರ್ಥ. ಇವತ್ ಮಜಾ ಇರ್ತದಲ್ಲ ಸಂಡೇ ದಿವಸ, ಸಂಡೇ ಸಬ್ಸೆ ಥಂಡೆ ಅಂತ ಎಲ್ಲ ತಣ್ಣಗಾಗಿ ಮಲಗ್ಬಿಟ್ಟಾರ. ಈ ಮಕ್ಕಳಿಗೆ ಯಾರು ಆಕ್ಟಿವ್ ಮಾಡ್ತಾರೆ ಹೇಳ್ರಿ. ಸೊ ಹಾಗಾಗಿ ಇದು ಜೀವನ ಇದೆ ನೋಡಿ, ಇದು ತ್ಯಾಗದ ಜೀವನ ಇದೆ, ಮತ್ತೊಬ್ಬರ ಸಲುವಾಗಿ ಬದುಕೋದಿದೆ. ಹಾಗಾಗಿ ಮಕ್ಕಳಿಗಾಗಿ ನಾವು ಒಂದಿಷ್ಟು ಮತ್ತಷ್ಟು ಸೇವೆಯನ್ನ ಮಾಡೋಣ ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಸಲ್ಲಿಸ್ತೀನಿ. ಎಲ್ಲರಿಗೂ ಶರಣಾರ್ಥಿ, ಧನ್ಯವಾದ.
Thank you so much, ma'am, for wonderful words. Next, I would like to request our principal ma'am, Missus Lakshmi V. Mugli ma'am, to speak few words on this.